ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗ್ರಾಮದ ಯಾಂತ್ರಿಕ ಯುಗ ಇದು. ಅಂದ್ರೆ ಮಾತೆತ್ತಿದ್ರೆ ಕಂಪ್ಯೂಟರ್, ಸಾಫ್ಟ್ವೇರ್, ಈಗ ಹೊಸದಾಗಿ ಮತ್ತೊಂದು AI, ಇಂಥ ಒಂದು ಯುಗದಲ್ಲಿ ಕೂಡ ಇದು ಪಗಡ ಆಟ ಅಂದ್ರೇನು? ಹಿಂದೆ ರಾಜ ಮಹಾರಾಜರು ಇದನ್ನ ಆಡ್ತಿದ್ರು, ಅನೇಕ ಜನ ಉದ್ಧಾರವಾಗಿದ್ರು, ಅನೇಕ ಜನ ಮನೆ ಮಠಗಳನ್ನು ಕಳ್ಕೊಂಡಿದ್ರು. ಇದ್ರ ಸಲುವಾಗಿನ ಅನೇಕ ಮಹಾಭಾರತನ ನಡೆದೈತ. ಮೋಸದಿಂದ ಆಟ ಆಡಿ ನ್ಯಾಯವಾಗಿರ್ತಕ್ಕಂಥ ಪಾಂಡವರನ್ನ ಸೋಲಿಸುವಂತ ಕೆಲಸ ಶಕುನಿ ಮಾಡಿದ. ಆದರೆ ಅಂತ ಒಂದು ಸಂದರ್ಭ ಇಲ್ಲಿಲ್ಲ. ಏನಪ್ಪಾ ಅಂದ್ರೆ, ಇಂಥ ಗ್ರಾಮೀಣ ಕ್ರೀಡೆಗಳು, ಗ್ರಾಮೀಣ ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಆಮ್ಯಾಗ ಏನ ಗ್ರಾಮೀಣದಲ್ಲಿ ಇರ್ತಕ್ಕಂಥ ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಆಟಗಳಿರ್ಬೋದು, ಇಂಥ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಾವು ಯಾಕಪ್ಪ ಮಾಡ್ತೀವಿ ಅಂತಂದ್ರೆ, ಗ್ರಾಮೀಣ ಮಟ್ಟದಲ್ಲಿ ಇವತ್ತ ಸಿಟಿ ಒಳಗೆ ಹೋದ್ರೆ ಸ್ವಾರ್ಥ ತುಂಬಿ ತುಳುಕ್ತೈತಿ. ಈಗ ಪಕ್ಕದ ಮನೆಯಾಗ ಏನಾದ್ರೂ ಆಗಿತ್ತಂದ್ರೆ ಪಕ್ಕದ ಮನೆಯವ್ರು ಬಂದು ನೋಡಂಗಿಲ್ಲ, ಇದನ್ನು ಮಾಡಲ್ಲ, ಮಾತಾಡ್ಸಂಗಿಲ್ಲ. ಆದ್ರೆ ಗ್ರಾಮೀಣದಲ್ಲಿ ಹಂಗಲ್ಲ. ನಾವು ಬೆಳಗ್ಗೆ ಎದ್ದ ತಕ್ಷಣ ಎದ್ದೆ ಮಾವ, ಎದ್ದೆ ಅಕ್ಕ, ಎದ್ದೆ ಯವ್ವ, ಇಂಥ ಒಂದು ಸಂಸ್ಕೃತಿ ನಮ್ದು. ಯಾವ ಜಾತರ ಇರ್ಲಿ, ಯಾವ ಧರ್ಮರ ಇರ್ಲಿ, ಯಾವ ಸಮುದಾಯರ ಇರ್ಲಿ, ಗೌರವ ಕೊಟ್ಟು ಮಾತಾಡುವಂತ ಒಂದು ನಮ್ದು ನಡೆ ನುಡಿ ಇರ್ತಕ್ಕ, ನಡೆ ನುಡಿ ಎಲ್ಲಿ ಐತಪ್ಪ ಅಂದ್ರೆ ಅದು ಗ್ರಾಮೀಣ ಮಟ್ಟದಲ್ಲಿ ಐತಿ. ಎಲ್ಲಿ ಸಿಟಿ ಒಳಗಿಲ್ಲ. ಆ ಪಕ್ಕದ ಮನೆಗೆ ಸತ್ತಿರ್ತಾರ, ಯಾರು ಇರಲ್ಲ. ಮತ್ತ ಅವ್ರ ಊರಿಂದ ಕರೆಸ್ತಾರ, ಫೋನ್ ಮಾಡಿ, "ಏ ಬರ್ರೋ, ನಮ್ಮ ಮನ್ಯಾಗ ಸತ್ತಾರ, ಮತ್ತ ಭಜನಿಯವ್ರನ್ನ ಕರ್ಕೊಂಬರ್ರಿ, ಬೆತ್ತನ ಕುಂದಿರ್ಬೇಕು" ಅಂತಂದ್ ಹಿಂಗೆಲ್ಲ ಮಾಡ್ತಾರ. ಆದ್ರೆ ಹಳ್ಳಿ ಒಳಗ್ ಹಂಗಲ್ಲ. ನಾನು ಕೂಡ ಒಬ್ಬ ಗ್ರಾಮೀಣದಲ್ಲೇ ಓದ್ದವ್ರು ನಾವು, ಇಲ್ಲ ಗದಗ ತಾಲೂಕು ಲಿಂಗಾಳದವ್ರು, ಗ್ರಾಮೀಣದಲ್ಲೇ ಬೆಳೆದು ಬಂದವರು. ಅಂದ್ರೆ ಗ್ರಾಮೀಣ ಕಲ್ಚರ್, ಸಂಸ್ಕೃತಿ ಹೆಂಗ ಅನ್ನೋದು ಗೊತ್ತೈತಿ, ಇವತ್ತು ನಗರದ ಕಲ್ಚರ್ ಏನ್ ಅನ್ನೋದು ಗೊತ್ತೈತಿ. ಆ ಕಾರಣದಿಂದ ನಾ ಇದನ್ನೆಲ್ಲ ಹೇಳ್ಬೇಕಾಯ್ತು. ಹಾಗಾಗಿ ಇಂಥ ಆಟಗಳು ನಮ್ಗೆ ಏನ್ ಮಾಡ್ತಾವಂದ್ರೆ, ಮಾನಸಿಕ ಏನಾದ್ರೂ ಕಾಯಿಲೆಗಳಿದ್ರೆ ಅದನ್ನ ಹೊಡೆದು ಓಡಿಸ್ತಾವು.
ಸಮಾಜದಲ್ಲಿ ಎಲ್ಲರನ್ನು ಒಕ್ಕಟ್ಟಾಗುವಂಗ ಮಾಡ್ತಾವ. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ನಡ್ಕೋಬೇಕು, ಆ ತರ ಮಾಡ್ತಾವ. ಯಾಕಂದ್ರೆ ಎಲ್ಲರೂ ಇಂಥ ಯಾವುದೇ ಸ್ಪರ್ಧೆಗಳಿರ್ಲಿ, ಎಲ್ಲರೂ ಒಕ್ಕಟ್ಟಾಗೆ ಮಾಡ್ಬೇಕಲ್ರಿ. ಈಗ ಒಬ್ಬೊಬ್ರು ಆಡಕ್ ಬರಲ್ಲ. ಹಾಗಾಗಿ ಸಮಾಜದಲ್ಲಿ ಇಂಥ ಗ್ರಾಮೀಣ ಮಟ್ಟದಲ್ಲಿ ಅನೇಕ ಇನ್ನೂ ಬಹಳ ಕ್ರೀಡೆಗಳು ನಶಿಸೋಗ್ಯಾವು. ಕಬಡ್ಡಿ, ಖೋ ಖೋ, ಲಗೋರಿ, ಆಮ್ಯಾಗೆ ಇನ್ನೂ ಬಹಳ ಇದ್ವು. ಚಿನಿಪಣಿ, ಚಿನಿದಂಡು, ಇಂಥವೆಲ್ಲ ಅವು ಅನೇಕ ಹೋಗಿದವು. ಆದ್ರೂ ಕೂಡ ಇಂಥ ಆಟಗಳನ್ನ ತಾವು ಇವತ್ತ ಸ್ಪರ್ಧೆಯಲ್ಲಿ ಇಟ್ಟು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಕತ್ತೀರಂದ್ರ, ಇದು ಹಿಂದಿನ ಒಂದು ಮೆರಗನ್ನ ಹಾಕಿದೀರಂದ್ರ ಇದು ಬಹಳ ಒಂದು ಹಿತ ಕೂಡ ಇರ್ತೈತಿ. ಮತ್ ಇಂಥ ಪಗಡೆ ಆಟ ಇರ್ಬೋದು, ಚೆಸ್ ಇರ್ಬೋದು, ಇವೇನಂದ್ರೆ ತಲೆಯನ್ನ ಹುಷಾರಿ ಮಾಡುವಂತ ಆಟಗಳಿವು. ತಲೆ ಇಲ್ಲ ಅಂದ್ರೆ ಪಗಡೆ ಆಟ ಆಡಕ್ ಬರಲ್ಲ, ಚೆಸ್ ಆಡಕ್ ಬರಲ್ಲ. ಜ್ಞಾನ ಬೇಕ. ಜ್ಞಾನಾರ್ಜನೆಯನ್ನ ಮಾಡುವಂತ ಆಟ ಪಗಡೆ ಆಟ, ಚೆಸ್. ಯಾಕಂದ್ರೆ ಗಣಿತ ಗಣಿತ ಇರ್ಬೇಕ ತಲೆಯೊಳಗ, ಅಂದ್ರ ಪಗಡೆ ಆಟ ಆಡಕ್ ಬರ್ತೈತಿ. ಈಗ ಸುಮ್ಮನೆ ಏನಾರ ಮಾಡಿದ್ವಿ ಅಂದ್ರೆ ಇದ್ರಾಗ ಸೋತ್ ಹೋಗ್ಬಿಡ್ತೀವಿ ನಾವು. ಹಂಗಾಗಿ ಎಲ್ಲಾ ರೀತಿಯಿಂದ ಇಂಥ ಕ್ರೀಡೆಗಳು ನಶಿಸಿ ಹೋಗಬಾರ್ದು. ಇನ್ನೂ ಅನೇಕ ಕ್ರೀಡೆಗಳಿದಾವೆ, ಅಂತವು ಕೂಡ ನಮ್ಮ ಗ್ರಾಮದಲ್ಲಿ ನಡೀತಾ ಇರಬೇಕು. ಮತ್ತು ಅನೇಕ ಏನಪ್ಪಾ, ನಾವು ಈ ಹುಟ್ಟಿ ಅಂದ್ಮೇಲೆ ಏನು ಕಟ್ಕೊಂಡು ಹೋಗಂಗಿಲ್ಲ ನಾವು. ಎಷ್ಟು ದಿವಸ ಇರ್ತೀವೋ ಏನೋ ಗೊತ್ತಿಲ್ಲ ನಮ್ಗೆ. ನೀರ್ ಮ್ಯಾಗಿನ ಗುಳ್ಳಿ, ಮನುಷ್ಯ ನೀರ್ ಮ್ಯಾಗಿನ ಗುಳ್ಳಿ, ಯಾವಾಗ ಪಟ್ ಅಂತೈತೋ ಏನ್ ಮಾಡ್ತೈತೋ ಗೊತ್ತಿಲ್ಲ. ಆದ್ರೆ ನಾವ್ ಎಷ್ಟು ದಿವಸ ಇರ್ತೀವಿ ಅಷ್ಟು ದಿವಸ ಒಳ್ಳೆ ಕೆಲಸಗಳನ್ನು ಮಾಡ್ಬೇಕು. ಯಾರಿಗೂ ಕೆಟ್ಟದ್ದನ್ನ ಬಯಸಬಾರ್ದು. ತಂದೆ ತಾಯಿಗಳನ್ನ, ತಮ್ಮರನ್ನ ಪ್ರೀತಿ ವಿಶ್ವಾಸದಿಂದ ಕಾಣ್ಬೇಕ. ಯಾವ ಆಸ್ತಿಗೆ ಹೊಡೆದಾಡಬಾರ್ದು, ಯಾವ ದುಡ್ಡಿಗೆ ಹೊಡೆದಾಡಬಾರ್ರಿ. ಎಷ್ಟು ಗೌರವ ನಿಮ್ಮ ತಂದೆ ತಾಯಿಗೆ, ನಿಮ್ಮ ಅಣ್ಣತಮ್ಮರಿಗೆ, ಬಂಧು ಬಳಗಕ್ಕ ಎಷ್ಟು ಗೌರವ ಕೊಡ್ತೀರಿ, ಅಷ್ಟು ನೀವು ಎತ್ತರಕ್ಕೆ ಬೆಳಿತೀರಿ. ಯಾರು ತಮ್ಮ ಸ್ವಾರ್ಥಕ್ಕಾಗಿ ನೀವು ಹೋರಾಟ ಮಾಡ್ತೀರಿ, ನಾನೇ ಚಂದ ಇರ್ಬೇಕು, ನನ್ನ ಹೆಂಡತಿ ಚಂದ ಇರ್ಬೇಕು ಅಂತೀರಿ, ಅವ್ರ ಅಷ್ಟ ಕೆಳಗ ಇರ್ತಾರ. ಉದಾಹರಣೆಗೆ ಬೇರೆ ಯಾರು ಅಲ್ಲ, ಇದೇ ನಮ್ಮ ಶರಣು ಅಂಗಡಿ ಅವ್ರಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಅವ್ರ ಮನೆಯಲ್ಲಿ ಎಷ್ಟು ಜನ ಇದಾರೆ ಅಂದ್ರೆ, ಅವ್ರು ಒಂದು ಆರು ಜನ ಅಣ್ತಮ್ಮರಿದ್ದಾರೆ. ಒಂದು ಅವರು ಸಣ್ಣ ಸಣ್ಣ ಮಕ್ಕಳು, ಒಂದು ಒಂದು ಕೆಳಗ ಮ್ಯಾಗ ಮ್ಯಾಗ ಒಂದ್ ಮೂರ್ ಅಂತಸ್ತು ಮನೆ ಐತಿ. ಮೂರ್ ಅಂತಸ್ತು ಮನೆಗೆ ಎಲ್ಲಿ ಹೋಗ್ತೀರಿ ಅಲ್ಲಿ ಹುಡುಗರು, ದೊಡ್ಡರು, ಅಕ್ಕರು ಎಲ್ಲ. ಅಂದ್ರ ಅಷ್ಟು ಪ್ರೀತಿ ವಿಶ್ವಾಸದಿಂದ ಅದಾರ. ಅವ್ರಿಗೆ ದೇವರು ಎಲ್ಲಾ ರೀತಿ ಒಳ್ಳೇದು ಮಾಡಿದಾರೆ. ನಾನು ಇವತ್ತು ಏನು ಬಸವಣ್ಣನ ಗುಡಿ ಮುಂದೆ ನಿಂತು ಹೇಳಾಕತ್ತಿದ್ದೀನಿ.
ಬಸವಣ್ಣನ ಗುಡಿ ಮುಂದೆ ನಿಂತು ಹೇಳಾಕತ್ತೀನಿ. ಅದಕ್ಕ ತಂದೆ ತಾಯಿಗಳನ್ನ ಬಹಳ ಗೌರವದಿಂದ ನೋಡ್ಕೋಬೇಕು, ಬಹಳ ಪ್ರೀತಿ ವಿಶ್ವಾಸದಿಂದ ನೋಡ್ಬೇಕು. ಯಾಕಂದ್ರೆ ಅವರು ಆ ತಂದೆ ತಾಯಿಗೆ ಯಾರು ಅಗೌರವ ಕೊಡ್ತಾರ ಅವ್ರು ಯಾವತ್ತೂ ಜೀವನದಾಗ ಉದ್ಧಾರ ಆಗಂಗಿಲ್ಲ. ಯಾರು ಗುರುಗಳಿಗೆ, ನಮ್ಮ ಮಠಗಳಿಗೆ ಯಾರು ಗೌರವ ಕೊಡ್ತಾರ ಅವ್ರಿಗೆ ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ಯಾಕಂದ್ರೆ ಈಗ ಅನೇಕ, ಈಗ ಬಸವಣ್ಣವರು ಹೇಳಿದ್ದಾರೆ, ಇವನಾರವ ಇವನಾರವ ಎನ್ನದಿರಯ್ಯ, ಇವನಮ್ಮವ ಇವನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಎಂತ ವಚನ ನೋಡ್ರಿ ಇದು. ಅಣ್ಣ ಬಸವಣ್ಣವರು 12ನೇ ಶತಮಾನದಲ್ಲೇ ಹೇಳಿದ್ದಾರೆ. 12ನೇ ಶತಮಾನದಲ್ಲಿ ಎಲ್ಲಾ ಸಮಾಜವನ್ನು ಒಂದುಗೂಡಿಸಲಿಕ್ಕೆ ಅವರು ಹೋರಾಟವನ್ನು ಮಾಡಿದ್ರು ಅಣ್ಣ ಬಸವಣ್ಣವರು. ಅವತ್ತಿನ ಕಾಲಕ್ಕೆ ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿದ್ರು. ಆ ಅನುಭವ ಮಂಟಪದಲ್ಲಿ ಎಲ್ಲಾ ಜಾತಿ, ಎಲ್ಲಾ ಜನಾಂಗ, ಎಲ್ಲಾ ಕಾಯಕದವರು ಕೂಡ ಆ ಅನುಭವ ಮಂಟಪದಲ್ಲಿದ್ರು. ಯಾಕೆ ಮಾಡಿದ್ರು ಅಂದ್ರೆ ಅವತ್ತಿನ ಒಂದು ಏನು ಕೆಟ್ಟ ಪದ್ಧತಿ ಇತ್ತು ಅದನ್ನು ಹೋಗಲಾಡಿಸ್ಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಎಲ್ಲ ಇಡೀ ಸಮಾಜ ಒಂದಪ್ಪ, ಎಲ್ಲರೂ ನಾವೊಂದು, ಎಲ್ಲರೂ ಮಾನವರು, ನಾವು ಮನುಷ್ಯ ಜಾತಿ ಒಂದು ಅನ್ನುವಂತ ಉದ್ದೇಶ ಇಟ್ಟುಕೊಂಡು ಅವತ್ತು ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿದ್ರು. ಅಂದ ಅವತ್ತ ಸಂವಿಧಾನವನ್ನು ಬರೆದ್ರು ಅವರು 12ನೇ ಶತಮಾನದಲ್ಲಿ. ಒಂದೊಂದು ವಚನದಲ್ಲಿ ಕೂಡ ಒಂದೊಂದು ಕಾನೂನುಗಳಿದಾವು. ಕೊಲಬೇಡ, ಕಳಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲ್ಲ ಬೇಡ, ಅಣ್ಣರಿಗೆ ಅಸಹ್ಯ ಪಡೆಯಬೇಡ, ಎದುರು ಹೊಡೆಯಲ್ಲ ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಕೂಡಲ ಸಂಗಮ ದೇವನ ಒಲಿಯುವ ಪರಿ ಅಂತಕ್ಕಂಥ ವಚನವನ್ನು ಹೇಳಿದ್ರು. ಇವತ್ತ ಕಳವು ಮಾಡಿದ್ರ ಒಂದು ಕಾನೂನಿದೆ, ಅವತ್ತು ಅಣ್ಣ ಬಸವಣ್ಣವ್ರು ಮಾಡ್ಯಾರ ಅದನ್ನ. ಇವತ್ತು ಕಳವು ಮಾಡಿದ್ರ ಒಂದು ಐತಿ, ಸುಳ್ಳು ಹೇಳಿದ್ರ ಒಂದು ಕಾನೂನು ಐತಿ, ಮೋಸ ಮಾಡಿದ್ರ ಒಂದು ಕಾನೂನು ಐತಿ. ಅವತ್ 12ನೇ ಶತಮಾನದಾಗ ಇಂಥ ಮತ್ತ ಅವ್ರ ಹೋರಾಟ ಹೆಂಗಿತ್ತಂದ್ರ ಅಣ್ಣ ಬಸವಣ್ಣವ್ರ ಹೋರಾಟ ಎಲ್ಲರೂ ಸಮಾನರಾಗಿರ್ಬೇಕು, ಮೂಢನಂಬಿಕೆಗಳನ್ನ ಬಿಡಬೇಕು. ಇವತ್ತ ನಾವು ಮಾತೆತ್ತಿದ್ರ ದುರ್ಗವ್ವನ ಜಾತ್ರೆ ಮಾಡಾಕತ್ತೀವಿ, ಕುರಿ ಕ್ವಾನ ಕೊಯ್ಯಾಕತ್ತೀವಿ ಅಂತ ಹೇಳ್ತಾರೆ. ಅವೆಲ್ಲ ಬಿಟ್ಬಿಡ್ಬೇಕು. ದಯವಿಟ್ಟು ಯಾರೋ ತಪ್ಪು ತಿಳ್ಕೊಬೇಡ್ರಿ. ನಾ ಯಾಕೆ ಹೇಳಕತ್ತೀನಿ ಅಂದ್ರ, ಈಗ ಒಂದು ಜಾತ್ರೆ ಮಾಡಕ್ ಎಷ್ಟು ಖರ್ಚು ಮಾಡ್ತೀರಿ ನೀವು? ಒಂದು ಕುರಿ ಎಷ್ಟು ಎಷ್ಟು ಬೆಲೆ ಬಾಳ್ತೈತಿ? ಒಂದ್ 20-25 ಸಾವಿರ ಬಾಳ್ತೈತಿ. ಅದಕ್ಕ ಬೀಗರ್ನ ಕರೆಸ್ತೀರಿ, ಅದನ್ನ ಮಾಡ್ತೀರಿ, ಇದನ್ನ ಮಾಡ್ತೀರಿ, ಎಷ್ಟು ಹೋಗುತ್ತ? 1 ಲಕ್ಷ ರೂಪಾಯಿ ಖರ್ಚು ಮಾಡ್ತೀರಿ. ಕಷ್ಟಪಟ್ಟು ದುಡಿತೀರಲ್ಲ, ಅದನ್ನ ಬೇಸ ಚೆನ್ನಾಗಿದ್ದ ಹೊಟ್ಟೆ ತಗೊಂಡು ಆರಾಮಾಗಿ ಊಟ ಮಾಡಿ ಜೀವ ಏನಂತ ಸಾತ್ವಿಕ ಆಹಾರ ಸ್ವೀಕಾರ ಮಾಡೋದು ಬಹಳ ಬಂಗಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ.
ಈಗ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ಏನಪ್ಪ ಇವ ನಮ್ಮ ಭಕ್ತಿಗೆ ಈಗೊಬ್ರು ಈಗ ವಚನ ಹೇಳಿದ್ರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಪುಣ್ಯಕ್ಷೇತ್ರಗಳಲ್ಲಿರ್ತಕ್ಕಂಥ ಕಾಶಿ ರಾಮೇಶ್ವರದಲ್ಲಿರ್ತಕ್ಕಂಥ ದೇವರುಗಳು ದೇವರಲ್ಲ, ತನ್ನನ್ನು ತಾನು ಅರಿದೊಡೆ ಕೂಡಲ ಸಂಗಮ ದೇವ. ಅಂದ್ರ ಅವತ್ತನ್ನ ಬಸವಣ್ಣವ್ರು ಏನ್ ಹೇಳಿದಾರ, ನಮ್ಮನ್ನ ನಾವು ತಿಳ್ಕೊಬೇಕ. ನಾವು ಮಾಡ್ತಕ್ಕಂತ ಕಾರ್ಯ ಕೆಲಸ ಹೆಂಗಿರ್ಬೇಕಂದ್ರೆ ನಾವು ಮತ್ತೊಬ್ರಿಗೆ ಒಳ್ಳೇದನ್ನ ಮಾಡ್ಬೇಕು, ಯಾರಿಗೂ ಕೆಟ್ಟದನ್ನ ಮಾಡಬಾರ್ದು. ನಾವು ಫಸ್ಟ್ ನಾವು ನಮ್ಮ ಎಡೆಯಾಗ ಏನೈತಿ, ನಾವ್ ಹೆಂಗದೀವಿ, ನಾವು ಒಳ್ಳೇದ್ ಮಾಡ್ತೀವೋ ಅಥವಾ ಕೆಟ್ಟದ್ ಮಾಡ್ತೀವೋ ನಮ್ಮನ್ನ ನಾವು ತಿಳ್ಕೊಬೇಕು. ಭಗವಂತ ಎಲ್ಲಿ ಇಲ್ಲ, ಇಲ್ಲೇ ಇರೋದು. ಆತ್ಮನ ಪರಮಾತ್ಮ, ಆತ್ಮನ ಪರಮಾತ್ಮ. ನಾವು ಮಾಡ್ತಕ್ಕಂತ ಕೆಲಸ ಕಾರ್ಯದಲ್ಲಿ ಭಗವಂತ ಅದಾನ. ನಾವು ಒಳ್ಳೇದ್ ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತ, ನಾವು ಕೆಟ್ಟದ್ ಮಾಡಿದ್ರೆ ನಮ್ಗೆ ಕೆಟ್ಟದ್ದಾಗತ್ತ. ಜೋಳ ಬಿತ್ತಿ ಗೋಧಿ ಬೆಳೆಯಕ್ಕಾಗಲ್ಲ, ಗೋಧಿ ಬಿತ್ತಿ ಜೋಳ ಬೆಳೆಯಕ್ಕಾಗಲ್ಲ. ಜೋಳ ಬಿತ್ತಿದ್ರ ಜೋಳನ ಬೆಳಿಬೇಕು, ಗೋಧಿ ಬಿತ್ತಿದ್ರ ಗೋಧಿನ ಬೆಳಿಬೇಕು. ನಾವು ಕೆಟ್ಟದ್ ಮಾಡಿದ್ರೆ ನಮ್ಗ ಕೆಟ್ಟದ್ದಾಗತ್ತೆ. ಒಬ್ರಿಗೆ ಕೆಟ್ಟದ್ ಮಾಡಿದ್ರೆ ಅಂದ್ರೆ 10 ಜನ ಕೆಟ್ಟದ್ ಮಾಡ್ತಾರೆ. ಒಬ್ಬರಿಗೆ ಒಳ್ಳೇದ್ ಮಾಡಿದ್ರೆ 10 ಜನ ನಮ್ಗೆ ಒಳ್ಳೇದ್ ಮಾಡ್ತಾರೆ. ಈ ಒಂದು ತತ್ವ ಆದರ್ಶವನ್ನು ಇಟ್ಕೊಂಡು ನಾವು ಜೀವನ ಮಾಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ಹಿಂದಿತ್ತದು, ನಾವು ಮಾಡಿದ್ರೆ ನಮ್ಮ ಮಕ್ಕಳಿಗೆ, ನಮ್ಮ ಮರಿಮೊಮ್ಮಕ್ಕಳಿಗೆ ತಾಗ್ತಿತ್ತು. ಬಟ್ ಇವತ್ತು ಹಂಗಲ್ಲ, ನಾವು ಮಾಡಿದ್ದ ನಾವೇ ಅನುಭವಿಸ್ಬೇಕು, ನಾವೇ ಉಂಡು ಉಳಿದಿದ್ದನ್ನ ಬುತ್ತಿ ಕಟ್ಕೊಂಡು ಹೋಗ್ಬೇಕು ಅಂತ ಕಾಲ ಇದು ಇವತ್ತು. ಅದಕ್ಕ ದಯವಿಟ್ಟು ಎಲ್ಲರೂ ಒಳ್ಳೆ ಒಂದು ತಂದೆ ತಾಯಿಗೆ ಗೌರವ ಕೊಡ್ರಿ, ಅಣ್ಣತಮ್ಮರಿಗೆ ಗೌರವ ಕೊಡ್ರಿ, ಆಮ್ಯಾಗ ಗುರು ಮಠ ಮಾನ್ಯಗಳದಾವ, ಗುರುಗಳು ಇರ್ತಾರ, ಅವರಿಗೆ ಗೌರವ ಕೊಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಕಲಿವಾಳ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.